ಲೋಕಾಯುಕ್ತ ಅಧಿಕಾರಿಗಳ ನಡೆಗೆ ಸ್ನೇಹಮಹಿ ಕೃಷ್ಣ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಿಎಂ ವಿರುದ್ಧ ದೂರು ನೀಡೋಕೆ ಬಂದಿದ್ದಂಥ ಸ್ನೇಹಮಹಿ ಕೃಷ್ಣ ಲೋಕಾಯುಕ್ತ SP ಕಚೇರಿಯಲ್ಲಿ, ಅವರು ಕಚೇರಿಯಲ್ಲೇ ಇಲ್ಲ, ಕಾಲ್ ಕೂಡ ರಿಸೀವ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡಿದ್ರು, ವಾಟ್ಸಪ್ ಸಂದೇಶವನ್ನು ಕಳಿಸಿದ್ರು, ಸ್ಪಂದಿಸ್ತಾ ಇಲ್ಲ. ಎಲ್ಲಿದ್ದಾರೆ ಕಚೇರಿಯ ಅಧಿಕಾರಿಗಳಿಗೂ ಕೂಡ ಮಾಹಿತಿ ಇಲ್ಲ. SP ಕಾಣೆಯಾಗಿದ್ದಾರೆ ಅಂತೇಳಿ ಪೊಲೀಸರಿಗೆ ದೂರನ್ನ ಕೊಡುವಂತ ಅನಿವಾರ್ಯ ಬಂದಿದೆ. ಲೋಕಾಯುಕ್ತ SP ವಿರುದ್ಧ ಸ್ನೇಹಮಹಿ ಕೃಷ್ಣ ಈ ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಮುಕ್ಕಾಲು ಗಂಟೆಯಿಂದ ಕಚೇರಿಯಲ್ಲಿ ಕಾಯ್ತಾ ಇದ್ದಾರಂತೆ ಸ್ನೇಹಮಹಿ ಕೃಷ್ಣ. ಲೋಕಾಯುಕ್ತ ಅಧಿಕಾರಿಗಳ ನಡೆಗೆ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಹಿ ಕೃಷ್ಣ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಲೋಕಾಯುಕ್ತ ಕಚೇರಿಯಲ್ಲಿ ತಮ್ಗೆ ಏನಾದ್ರು ಮಾಹಿತಿಯನ್ನ ಕೊಟ್ರ? ಏನು SP ಎಲ್ಲಿ ಹೋಗಿದ್ದಾರೆ ಏನು ಅನ್ನೋ ಹೇಳಿದ್ರ?
ಇಲ್ಲ ಸರ್, ಇಲ್ಲಿ ಸಾಕಷ್ಟು ಜನ ಅಧಿಕಾರಿಗಳು, ಸಿಬ್ಬಂದಿಗಳಿದ್ದಾರೆ. ಅವ್ರು ಕೇಳಿದ್ರೆ SP ಸಾಹೇಬ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಂದು ಕಚೇರಿ, ಒಂದು ಅಧಿಕೃತ ಸರ್ಕಾರಿ ಕಚೇರಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿ ಎಲ್ಲಿ ಹೋಗಿದ್ದಾರೆ ಅಂತೇಳಿ ಇಲ್ಲಿ ಅಧಿಕಾರಿ ಸಿಬ್ಬಂದಿಗಳ ಮಾಹಿತಿ ಇಲ್ಲ ಅಂತಂದರೆ, ಮತ್ತು ಸರ್ಕಾರ ಕೊಟ್ಟಿರೋ ಫೋನ್ ಯಾಕೆ ಅವರಿಗೆ ಸಂಚಾರಿ ದೂರವಾಣಿನ ಪೊಲೀಸ್ ಅಧಿಕಾರಿಗೆ ಅಧಿಕೃತವಾಗಿ ಸರ್ಕಾರ ಕೊಟ್ಟಿದ್ದಾರೆ. ಯಾವುದೇ ಜನ ಸಂಪರ್ಕ ಮಾಡೋ ಪ್ರಯತ್ನ ಪಟ್ಟಾಗ ಅವ್ರ ಕರೆಯನ್ನು ಸ್ವೀಕರಿಸಿ ಸ್ಪಂದಿಸಬೇಕು ಅಂತೇಳಿ. ಆದರೆ ಒಬ್ಬ ಜವಾಬ್ದಾರಿಯುತ SP ನಾನು ದೂರವಾಣಿ ಕರೆ ಮಾಡ್ತಿದ್ರು ಕೂಡ, ಒಂದು ಸಂದೇಶವನ್ನು ಕಳಿಸಿದ್ರು ಕೂಡ ಸ್ಪಂದಿಸಲ್ಲ ಅಂತಂದರೆ ಬಹುಶಃ ಎಲ್ಲ ಕಾಣೆಯಾಗಿದೆ ಅಂತ ಕಾಣಿಸುತ್ತೆ. ಸೊ ಬಹುಶಃ ಸಿದ್ದರಾಮಯ್ಯವರು ಅಥವಾ ಅವ್ರ ಕಡೆಯವರು ಅವ್ರನ್ನ ಕಿಡ್ನಾಪ್ ಮಾಡಿದ್ರು ಮಾಡಿರ್ಬೋದು. ಈಗ ನಾನು ಅದೇ ರೀತಿ ಕೊಡಬೇಕಾಗತ್ತೆ. ಯಾಕಂತೇಳಿದ್ರೆ ಅವ್ರು ಏನು ಸ್ಪಂದಿಸಿಲ್ಲ ಅಂತಂದರೆ ಬಹುಶಃ ಅವರು ಯಾವುದೋ ತೊಂದರೆಗೆ ಸಿಗಾಕೊಂಡಿರ್ಬೇಕು. ಸಿದ್ದರಾಮಯ್ಯವರ ಒಂದು ಬೆಂಬಲಿಗರಿಂದ ಅಥವಾ ಸಿದ್ದರಾಮಯ್ಯ ಕಡೆಯಿಂದ ಅವ್ರ ಅಪಹರಣಕ್ಕೆ ಒಳಗಾಗಿರ್ಬೋದು. ಹಾಗಾಗಿ ನಾನು 3 ಗಂಟೆವರೆಗೂ ನೋಡ್ತೀನಿ. ಅವ್ರು 3 ಗಂಟೆಯೊಳಗೆ ಸ್ಪಂದಿಸಲಿಲ್ಲ, ಕರೆಯನ್ನು ಸ್ವೀಕರಿಸಲಿಲ್ಲ ಅಥವಾ ಅವರೇ ಕರೆಯಾಗಿ ಮಾಡಿ ಕಚೇರಿಗೆ ಬರ್ತಾರೋ ಇಲ್ವ ಅಂತ ತಿಳಿಸಿಲ್ಲ ಅಂದರೆ ಖಂಡಿತವಾಗಲೂ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರು ಮೈಸೂರು ಲೋಕಾಯುಕ್ತ SP ಕಿಡ್ನಾಪ್ ಮಾಡಿರೋ ಸಂಭವ ಇದೆ. ಹಾಗಾಗಿ ಅವ್ರನ್ನ ಪತ್ತೆ ಮಾಡಿ ಅಂತೇಳಿ ದೂರರ್ಜಿ ಕೊಡೋದು ಅನಿವಾರ್ಯ ಆಗುತ್ತೆ.
ಈಗ 1 ಗಂಟೆಗಳಿಗೂ ಹೆಚ್ಚು ಕಾಲ ತಾವು ಲೋಕಾಯುಕ್ತ ಕಚೇರಿಯಲ್ಲಿ ಇದ್ರಿ, ಅರ್ಜಿ ಏನಾದ್ರು ಬರ್ದು ಕೊಟ್ರ ಅಥವಾ ಏನಾದ್ರು ಇದಾಯ್ತಾ?
ಸರ್, ಅರ್ಜಿ ಪ್ರಕಾರ ಪ್ರಶ್ನೆ ಇಲ್ಲ. ಇಲ್ಲಿ ನಾವೇನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ವಿ, ಅದೇ ದೂರರ್ಜಿಯ ನಕಲು ಪ್ರತಿಯನ್ನು ಮತ್ತು ಮಾನ್ಯ ನ್ಯಾಯಾಲಯದ ಆದೇಶನ ಕೊಟ್ಟಿದ್ದೀನಿ. ಸೊ DYSP ಅವ್ರಿಗೆ ಕೊಟ್ಟಿದ್ದೀನಿ. ಸೊ ಹಂಗೆ DYSP ಅವರು ಕೂಡ ಸರಿಗೆ ಸ್ಪಂದಿಸಿ, ಅವ್ರೇನೋ ಫೋನ್ ಮಾಡಿದ್ರಂತೆ, ನಾನು ಬರೋಕ್ಕೆ ಹೇಳ್ತೀನಿ ಅವಾಗ ಬನ್ನಿ ಅಂತ ಹೇಳಿದ್ರಂತೆ. ಯಾವ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.